ನಮಸ್ತೆ ಗೆಳೆಯರೆ. ನೋಡಿ ಈ ಮಗು, ಏನೋ ನಿನ್ನ ಹೆಸರ? ಧ್ರುವನಾ? ಯಾಕಪ್ಪಿ ಕಸ ಗುಡಿಸ್ತಾ ಇದೀಯ ಇಲ್ಲಿ? ಹೇಳು, ಯಾಕೆ ಚಿನ್ನ?
ಹೇಳಮ್ಮ.
ಅಮ್ಮನಿಗೋಸ್ಕರನಾ? ಅಮ್ಮ ಹೇಳಿದ್ರಂತನಾ? ಪ್ರೀತಿಯಿಂದ ಗುಡಿಸ್ತಾ ಇದೆಯಾ, ಭಯದಿಂದ ಗುಡಿಸ್ತಾ ಇದೀಯಾ? ಪ್ರೀತಿಯಿಂದನಾ? ಅಮ್ಮ ಅಂದ್ರೆ ಇಷ್ಟನಾ ನಿಂಗೆ? ನೋಡಿ, ಯಾಕೆ ಈ ವಿಡಿಯೋ ಮಾಡ್ತೀನಿ ಗೆಳೆಯರೆ ಅಂದ್ರೆ, ಗುಡಿಸಪ್ಪಿ ಪರವಾಗಿಲ್ಲ. ಈ ಮಗು ನೋಡಿದೆ ನಾನು, ಗುಡಿಸಪ್ಪಿ ಪರವಾಗಿಲ್ಲ. ಅವ್ರ ತಾಯಿ ಕಸ ಗುಡಿಸ್ತಾ ಇದ್ರೆ ಇದು ಪಕ್ಕದಲ್ಲಿ ಕಸ ಗುಡಿಸ್ತಾ ಇದೆ. ನಾವು ಪ್ರೀತಿಯಿಂದ ಮಾಡ್ತಾ ಇರೋ ತಪ್ಪುಗಳು ನೋಡಿ, ಈ ತಾಯಿ ಮಾಡ್ತಾ ಇಲ್ಲ. ಈ ಹುಡುಗ ಮುಂದೆ ದೊಡ್ಡ ವ್ಯಕ್ತಿ ಆಗ್ತಾನೆ.
ಕೆಲಸ ಕಲಿಸುವ ಕೆಲಸ ಕೈಲಾಸದ ಕೆಲಸ,
ನೋಡಿ, ಅವನಲ್ಲಿ ಯಾವುದೇ ಒಂದು ಬೇಸರ ಇಲ್ಲ. ಅಮ್ಮನಿಗೆ ಉಲ್ಟಾ ಮಾತಾಡೋದಾಗ್ಲಿ, ಅಮ್ಮ ಕಸ ಗುಡಿಸ್ತಾ ಇದ್ರೆ ಅಲ್ಲಿ ಇದು ಪಕ್ಕದಲ್ಲಿ ಕಸ ಗುಡಿಸ್ತಾ ಇದೆ.
ಕೆಲಸ ಕೊಡಿಸುವ ಕೆಲಸ ಕೇದಾರನ ಕೆಲಸ,
ಎಂತ ಒಳ್ಳೆ ಮಗು ಇದು.
ಕೆಲಸ ನಡೆಸುವ ಕೆಲಸ ಕೇಶವನ ಕೆಲಸ,
ಏ ಧ್ರುವ, ಸಂಕೋಚ ಪಡ್ಬೇಡ, ಗುಡ್ಸಮ್ಮ ಪರವಾಗಿಲ್ಲ. ನಿಮ್ಮ ನಾವು ಹಿಂಗೆ ದನ ಕಾಯಕ್ ಬಂದಿದ್ವಿ, ಅಲ್ಲಿ ಈ ದೃಶ್ಯ ಕಾಣಿಸ್ತು.
ಕೆಲಸ ಮುಗಿಸುವ ಕೆಲಸ ಕೈವಲ್ಯದ ಕೆಲಸ, ಕೈವಲ್ಯದ ಕೆಲಸ, ಕೈವಲ್ಯದ ಕೆಲಸ.
ನೋಡಿ, ಇದು ನಮ್ಮ ದನ. ನಮ್ಮ ದನ ಅಂದ್ರೆ ಐಶ್ವರ್ಯ ಅಂತ ಅಷ್ಟೆ. ದನ ಹಿಂದಿನ ಕಾಲದಲ್ಲಿ ಹಣನ ದನದಿಂದ ಮೆಷರ್ ಮಾಡ್ತಿದ್ರು, ಅದು ಹಂಗೆ ಪದ ಬಂದ್ಬಿಟ್ಟಿದೆ.
ಮನಸ್ಸು ಬೆರೆಸದ ಕೆಲಸ ಪಶುವಿನ ಕೆಲಸ, ಮನಸ್ಸು ಬೆರೆಸಿದ ಕೆಲಸ ಮಾನವನ ಕೆಲಸ, ಬೇಸರದ ಕೆಲಸವದು ದಾನವನ ಕೆಲಸ.
ನೋಡಿ, ದನ ಕಾಯಕ್ ಬಂದಿದ್ವಿ, ಅಲ್ಲಿ ಆ ದೃಶ್ಯ ಕಾಣಿಸ್ತು. ತುಂಬಾ ತಾಯಿ ಮಗು ಎಷ್ಟು ಚೆನ್ನಾಗಿ ಕಸ ಗುಡಿಸ್ತಾ ಇತ್ತು. ಅದ್ಭುತವಾದ ದೃಶ್ಯ ಇದು. ಈ ತಪ್ಪು ಜನ ಮಾಡ್ತಾ ಇದಾರೆ ಪಾಪ.
ಸೊಗಸಿನ ಕೆಲಸವದು ಸಂಯಮಿಯ ಕೆಲಸ, ಸಂಯಮಿಯ ಕೆಲಸ, ಸಂಯಮಿಯ ಕೆಲಸ.
ಮಕ್ಕಳ ಮೇಲೆ ಅತೀವ ಪ್ರೀತಿಯಿಂದ ಪೊರ್ಕೆ ಮುಟ್ಟಕ್ ಬಿಡ್ತಿಲ್ಲ, ಪಾತ್ರೆ ತೊಳೆಯಕ್ ಬಿಡ್ತಿಲ್ಲ, ಸಹಾಯ ಮಾಡಕ್ ಬಿಡ್ತಿಲ್ಲ. ಕೂತಲ್ಲೇ ಕಾಫಿ ಬೇಕು, ಕಾಫಿ ಲೋಟ ಕೂಡ ಎತ್ತಿ
ಕೆಲಸದ ಕೆಲಸವದು ತಿನಿಸು ಕೊಡಿಸುವ ಕೆಲಸ, ತಿನಿಸಿನ ಕೆಲಸವದು ಕಾಯ ಬೆಳೆಸುವ ಕೆಲಸ, ಕಾಯಕದ ಕೆಲಸವದು ನಿಷ್ಕಾಮದ ಕೆಲಸ.
ಸಿಂಕ್ಗೆ ಹಾಕೋದಿಲ್ಲ. ಅಂತ ಸಂದರ್ಭದಲ್ಲಿ ಇಂಥ ಮಕ್ಕಳು ದೊಡ್ಡ ವ್ಯಕ್ತಿಗಳಾಗ್ತಾರೆ ಅನ್ಡೌಟೆಡ್ಲಿ. ಚೆನ್ನಾಗಿರ್ಲಿ ನೀವೆಲ್ಲ, ಇದನ್ನು ಕಲ್ತ್ಕೊಳ್ಳಿ. ಎಲ್ಲರಿಗೂ ಇದೊಂದು ವಿದ್ಯೆ ಬರಲಿ.
ಬಯಸದ ಕೆಲಸವದು ಹರಿಯ ಒಲಿಸುವ ಕೆಲಸ, ಹರಿಯ ಒಲಿಸುವ ಕೆಲಸ, ಹರಿಯ ಒಲಿಸುವ ಕೆಲಸ.
ತಾಯಿ ತಂದೆ ಇಬ್ಬರು ತಮ್ಮ ಕೆಲಸಗಳಲ್ಲಿ ಸಂಕೋಚ ಇಲ್ಲದೆ ಮಕ್ಕಳು ಹೆಲ್ಪ್ ಮಾಡೋ ಥರ ಮಾಡ್ಕೊಳ್ಳಿ ಅಂತ ಈ ವಿಡಿಯೋ ಮಾಡ್ತಾ ಇರೋದು.
ಅರಿವು ಕಲಿಸುವ ಕೆಲಸ ಗುರುವಿನ ಕೆಲಸ, ಅರಿಯ ತಡೆಯುವ ಕೆಲಸ ಅರಸನ ಕೆಲಸ, ಸಿರಿಯ ಬೆಳೆಸುವ ಕೆಲಸ ಶ್ರೀಮಂತನ ಕೆಲಸ. ಧರೆಯ ಸಲಹುವ ಕೆಲಸ ಶ್ರೀಹರಿಯ ಕೆಲಸ, ಶ್ರೀಹರಿಯ ಕೆಲಸ, ಶ್ರೀಹರಿಯ ಕೆಲಸ.
ಧನ್ಯವಾದ. Ahoratra.